ಮೋದಿ ಅವರ ಜೊತೆ DK Shivakumar ಅತ್ಯಂತ ಆತ್ಮೀಯವಾಗಿ ಕಾಣಿಸ್ಕೊಂಡಿದ್ದೇ ಒಂದು ದೊಡ್ಡ ಸುದ್ದಿ ಆಗ್ಬಿಡ್ತು. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರು ಆಲ್ರೆಡಿ ಮೋದಿ ಅವರಿಗೆ ಗಣೇಶನ ವಿಗ್ರಹ ಕೊಟ್ಟು welcome ಮಾಡಿದ ಮೇಲೂ ಕೂಡ DK Shivakumar ಪ್ರತ್ಯೇಕವಾಗಿ ಬೆಳ್ಳಿ ಲೇಪನ ಇದ್ದ ಗಣೇಶನ ಗಿಫ್ಟ್ ಅನ್ನ ಯಾಕೆ ಕೊಟ್ರು ಅಂತ ತುಂಬಾ ಮಂದಿ ಪ್ರಶ್ನೆ ಮಾಡ್ತಾ ಇದ್ರು. ಮೆಟ್ರೋ ಲೋಕಾರ್ಪಣೆ ಮಾಡೋದಕ್ಕೆ ಬೆಂಗಳೂರಿಗೆ ಮೋದಿಯವರು ಬಂದಿದ್ದಾಗ ಅವರಿಗೆ ವಿಶೇಷವಾಗಿ ಗಿಫ್ಟ್ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದು ಬಿಜೆಪಿಯ ಶಾಸಕ ಕೃಷ್ಣಪ್ಪ. ದೊಡ್ಡದಾದ ಬೆಳ್ಳಿ ಗಣಪತಿ ವಿಗ್ರಹವನ್ನ ತಂದಿದ್ದು ಅವರು. ಆದ್ರೆ SBG ಅವರ ಈ ಗಿಫ್ಟ್ ತಪಾಸಣೆಯನ್ನ ಮಾಡಿ ಟೇಬಲ್ ಮೇಲೆ ಇಟ್ರು. ಅಲ್ಲಿಗೆ ಬಂದಂತ DCM DK Shivakumar ಅವರು ಬೆಳ್ಳಿ ಗಣಪತಿ ವಿಗ್ರಹವನ್ನ ತೆಗೆದುಕೊಂಡು ವೇದಿಕೆ ಮೇಲೆ ಇದ್ದಂತ ಪ್ರಧಾನಿ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ನನ್ನ ಗಿಫ್ಟ್ ಎಲ್ಲಿ ಅಂತ ಶಾಸಕ ಕೃಷ್ಣಪ್ಪ ಅವರು ಹುಡುಕಾಡಿದ್ದಾರೆ. ನಂತರ ನಿರಾಸೆ ಕೂಡ ಅವರಿಗಾಗಿದೆ. ಇದ್ರ ಬಗ್ಗೆ ಬಿಜೆಪಿ ವಲಯದಲ್ಲೇ ಒಂದಿಷ್ಟು ಗುಸುಗುಸು ನಡೀತಾ ಇದೆ. ತುಂಬಾ ಮಂದಿ ಪ್ರಶ್ನೆ ಮಾಡ್ತಾ ಇದ್ರು, ಪ್ರತ್ಯೇಕವಾಗಿ ಮೋದಿ ಅವರಿಗೆ ಗಿಫ್ಟ್ ಕೊಡೋ ಅವಶ್ಯಕತೆ ಏನಿತ್ತು ಅಂತೆಲ್ಲ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಆಲ್ರೆಡಿ ಒಂದು ಗಣಪತಿ ಪ್ರತಿಮೆಯನ್ನ ಮೋದಿ ಅವರಿಗೆ ಕೊಟ್ಟು ಶೇಕ್ ಹ್ಯಾಂಡ್ ಮಾಡಿ ಸ್ವಾಗತ ಮಾಡಿದ್ರು. ನಂತರ DK Shivakumar ಅವರು ಈ ರೀತಿ ಬೆಳ್ಳಿ ಲೇಪನ ಇರೋ ಗಣೇಶನ ವಿಗ್ರಹವನ್ನ ಮೋದಿಗೆ ಕೊಟ್ಟಿದ್ದಾರಲ್ಲ, ಏನಿರಬಹುದು, ಮೋದಿ ಜೊತೆ ಇನ್ನಷ್ಟು ಕ್ಲೋಸ್ ಆಗೋದಕ್ಕೆ ಈ ರೀತಿ ನಡ್ಕೊಳ್ತಾ ಇದ್ದಾರಾ ಅಂತ ಕೂಡ ಪ್ರಶ್ನೆ ಮಾಡಿದ್ರು. ಯಾಕಂದ್ರೆ ಬೆಂಗಳೂರಿಗೆ ಮೋದಿ ಬಂದಂತ ಸಂದರ್ಭದಲ್ಲಿ ಮೆಟ್ರೋ ನಿಲ್ದಾಣದ ಒಳಗಡೆ ಜೊತೆಯಾಗಿ ಸಾಗಿ ಅಲ್ಲಿ ಕೆಲವೊಂದು ವಿಚಾರಗಳನ್ನ ಮೋದಿಯವರಿಗೆ ಖುದ್ದಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಮೆಟ್ರೋದಲ್ಲೂ ಕೂಡ ಸಂಚಾರ ಮಾಡುವಾಗ ಒಂದಷ್ಟು ಆತ್ಮೀಯತೆಯಿಂದ ಇದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಭಾಷಣ ಮಾಡೋದಕ್ಕೆ ಹೋದ್ಮೇಲೆ ಆ ಜಾಗಕ್ಕೆ ಬಂದು ಕೂತ DK Shivakumar Modi ಅವರಿಗೆ ಒಂದಷ್ಟು ಪೇಪರ್ಸ್ನ ತೋರಿಸಿ ಏನೇನೋ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಅದು ಮನವಿ ಮಾಡ್ಕೊಳ್ತಾ ಇರೋದೋ ಅಥವಾ ಯಾವ್ದಾದ್ರು ವಿಚಾರದ ಬಗ್ಗೆ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಆದ್ರೆ ಒಂದಷ್ಟು ಆತ್ಮೀಯವಾಗಿ ಮಾತನಾಡಿದ್ದು ಅನೇಕರ ಕಣ್ಣು ಬಿದ್ದಿದೆ. ಜೊತೆಗೆ ಬಿಜೆಪಿ ಅವರ ಕಣ್ಣು ಕೂಡ ಬಿದ್ದಿದೆ. ಇಷ್ಟೊಂದು ಕ್ಲೋಸ್ ಆಗಿದಾರಲ್ಲ ಮೋದಿಯವರ ಜೊತೆ DK ಅಂತ. ಈಗ ನೋಡಿದ್ರೆ ಒಂದು ಹೊಸ ವಿಚಾರ ಗೊತ್ತಾಗ್ತಾ ಇದೆ. DK Shivakumar ಕೊಟ್ಟಂತ ಗಿಫ್ಟ್ DK Shivakumar ತಂದಿದ್ದಲ್ಲ, ಬದಲಿಗೆ ಬಿಜೆಪಿ ಶಾಸಕ ಕೃಷ್ಣಪ್ಪ ತಂದಿದ್ದಂತ ಗಿಫ್ಟ್. ಅವ್ರು ತಂದ ಗಿಫ್ಟ್ ಅನ್ನ ಕೊಟ್ಟು DK credit ತಗೊಂಡ್ರಾ?